ಬಿಡುಗಡೆ ಬಿಡುಗಡೆಗೊಳಿಸಿ ಧಿಕಾರ ಧಿಕಾರ ಕರ್ನಾಟಕ ರಕ್ಷಣಾ ನಾರಾಯಣ್ ಗೌಡ್ರು ಏನು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ ಕಳೆದ ಮೂರು ದಿನಗಳ ಹಿಂದೆ ಬೆಂಗಳೂರಿನ ತಾಜ್ ವೆಸ್ಟ್ಯಾಂಡ್ ಹೋಟೆಲ್ನಲ್ಲಿ ಕೇಂದ್ರ ಸರ್ಕಾರದ ಸಂಸದೀಯ ರಾಜಭಾಷೆ ಸಭೆಯನ್ನು ಆಯೋಜನೆ ಮಾಡಿದರು ಆ ಸಭೆಯಲ್ಲಿ ಆರು ಜನ ಸಂಸದರು ಕೂಡ ಇದ್ದಾರೆ ಆ ಸಭೆಯಲ್ಲಿ ದಕ್ಷಿಣ ಭಾರತದ ಕನ್ನಡ ಭಾಷೆಯೂ ಸೇರಿದಂತೆ ಆ ಭಾಷೆಗಳ ಮೇಲೆ ಬಲವಂತವಾಗಿ ಹಿಂದಿ ಭಾಷೆಯನ್ನು ಯಾವ ರೀತಿ ನಾವು ಹೇರಬೇಕು ಯಾವ ರೀತಿ ತರಬೇತಿಯನ್ನು ಕೊಡಬೇಕು ಹಂತ ಹಂತವಾಗಿ ದಕ್ಷಿಣ ಭಾರತದ ಭಾಷೆಗಳನ್ನ ಈ ನೆಲದ ಭಾಷೆಗಳನ್ನ ಮುಗಿಸ್ಬೇಕಂತೇಳಿ ಸಭೆಯನ್ನು ಮಾಡ್ತಾ ಇದ್ರು ಆ ಸಭೆಗೆ ಹೋದ ನಮ್ಮ ಕರವೇ ಕಾರ್ಯಕರ್ತರು ಅಲ್ಲಿರ್ತಕ್ಕಂಥ ಎಲ್ಲ ಹಿಂದಿ ಬ್ಯಾನರ್ಗಳನ್ನ ಅರಿದು ಹಾಕಿ ಪ್ರತಿಭಟನೆ ಮಾಡಿದ್ರು ಆ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ಮಹಿಳೆಯರು ಹದಿನಾಲ್ಕು ಜನ ಮಹಿಳೆ ಮಹಿಳೆಯರು ಸೇರಿದಂತೆ ನಲವತ್ತೊಂದು ಜನ ಕಾರ್ಯಕರ್ತರನ್ನ ಜೈಲಿಗೆ ಕಳಿಸಿದ್ದಾರೆ ಇನ್ನಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಕರವೇ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಯಾವ ಹೋರಾಟದಿಂದಲೂ ಸಹ ನಾವು ಹಿಂದೆ ಸರಿಯೋದಿಲ್ಲ ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಪ್ರಧಾನ ಭಾಷೆ ಆಗಬೇಕು ಈ ನೆಲದ ಭಾಷೆ ಅನ್ನದ ಭಾಷೆ ಕನ್ನಡ ಆಗಿರಬೇಕು ಕನ್ನಡಿಗನೇ ಸಾರ್ವಭೌಮತೆ ಆಗಿರ್ಬೇಕು ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಬಲವಂತವಾಗಿ ಏನು ಹಿಂದಿ ಏರಿಕೆ ಮಾಡ್ತಾ ಇದ್ದಾರೆ ಆ ಸಭೆಯಲ್ಲಿ ಕೆಲವೊಂದು ಚರ್ಚೆಗಳು ಮಾಡ್ತಾರೆ ಯಾವುದೇ ಈ ರಾಜ್ಯದಲ್ಲಿ ಹಾಕ್ಬೇಕಾದ್ರು ಒಬ್ಬ ಮೇಲ್ವಿಚ್ಚಾರಣೆಯನ್ನ ಅಧಿಕಾರಿಯನ್ನು ಒಬ್ಬ ಹಿಂದಿ ಅಧಿಕಾರಿ ನೇಮಿಸಬೇಕು ಎಲ್ಲಾ ಅಧಿಕಾರಿಗಳು ಹಿಂದಿ ಭಾಷೆಯನ್ನು ಕಲಿತಕ್ಕಂಥ ವ್ಯವಸ್ಥೆ ಆಗಬೇಕು ಪತ್ರಿಕೆಗಳಿಗೆ ಜಾಹೀರಾತು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಶೇಕಡ ಐವತ್ತರಷ್ಟು ಹಣ ಹಿಂದಿ ಭಾಷೆ ಕೊಡಬೇಕು ಆಮೇಲೆ ನಾಮಫಲಕಗಳು ಅಷ್ಟೇ ಹಿಂದಿ ಭಾಷೆಯನ್ನು ಬಳವಡಿಸ್ತಕ್ಕಂಥದ್ದು ಹಂತ ಹಂತವಾಗಿ ನಮ್ಮ ದಕ್ಷಿಣ ಭಾರತದ ಕನ್ನಡ ಭಾಷೆಗಳನ್ನ ಏನು ಮುಸ್ತಿಕ್ ಪಲ್ಟಿದಾರೆ ಅವ್ರು ಹೇಳ್ತಾರೆ ರಾಜ್ಯ ಭಾಷೆ ಅಂತೇಳಿ ರಾಜ್ಯ ಭಾಷೆ ಬೇಡ ರಾಜರು ಆಗಾಗ್ಲೇ ಹೋಗಿ ಸುಮಾರು ದಶಕ ಆಗ್ಬಿಟ್ಟಿದ್ದಾರೆ ಈ ನೆಲದ ಭಾಷೆ ಕನ್ನಡ ಉಳಿಬೇಕು ಆ ಕಾರಣಕ್ಕೋಸ್ಕರ ಕರ್ನಾಟಕ ರಕ್ಷೆ ಹೋರಾಟವನ್ನ ಮಾಡಿದ್ದೇವೆ ಇವತ್ತು ಸಂಜೆ ಒಳಗಡೆ ಕಾರ್ಯಕರ್ತ ಬಿಡುಗಡೆ ಕೊಡಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಇಡೀ ರಾಜ್ಯಾಧ್ಯಕ್ಷರು ಇಡೀ ತಾಲೂಕು ತಗೊಂಡು ಹೋಗ್ತೀವಿ ಕ್ರಾಂತಿ ರೂಪಕ್ಕೆ ಹೋರಾಟ ಆಗ್ತದೆ ಇನ್ನು ಮುಂದೆ ಎಲ್ಲೇ ಆಗಿರ್ಲಿ ಹಿಂದಿನಲ್ಲಿ ನಾಮ ಫಲಕ ಹಾಕ್ಕೊಂಡು ಹಿಂದಿ ಭಾಷೆಯ ಸಭೆಗಳನ್ನು ಮಾಡಿದರೆ ಕರವೇ ಕಾರ್ಯಕರ್ತರು ನಾವು ಪ್ರತಿಭಟನೆ ಮಾಡ್ತೀವಿ ಅದು ಕ್ರಾಂತಿ ರೂಪಕ್ಕೆ ಹೋಗುತ್ತೆ ಅಲ್ಲಿ ಏನೇ ಜವಾಬ್ದಾರಿ ತಗೊಳ್ಬೇಕಾದ್ರೆ ಅಲ್ಲಿ ಅನುಮತಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಸರ್ಕಾರ ನೇರ ಹೊಣೆ ಹಾಕ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ